ಬಾಂಗ್ಲಾದೇಶದಲ್ಲಿ ನಮ್ಮ ಹಿಂದೂಗಳು ವಾಸ ಮಾಡ್ತಾ ಇದ್ದಾರೆ. ಈ ಹಿಂದೂಗಳ ಬಗ್ಗೆ ರಕ್ಷಣೆ ನೀಡಲಿಕ್ಕೆ ನಮ್ಮ ದೇಶದಲ್ಲಿ ಇರೋ ಪ್ರತಿಯೊಬ್ಬ ರಾಜಕೀಯ ವ್ಯಕ್ತಿ ನಾಯಕಂದಿ ಕರ್ತವ್ಯ ಅದು. ಪ್ರತಿಯೊಂದು ರಾಜಕೀಯ ವ್ಯಕ್ತಿ ನಾಯಕರು ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಬೇಕು. ಯಾಕಪ್ಪ ನಮ್ಮ ಹಿಂದೂಗಳಿಗೆ ರಕ್ಷಣೆ ನೀಡೋಕೆ ನಾವು ಹಿಂದೇಟು ಹೊಡಿತಾ ಇದ್ದೀವಿ. ಈಗ ನೋಡಿ, ಬಾಂಗ್ಲಾದೇಶದಲ್ಲಿ ಅಲ್ಲೋಕಲ್ಲೋಲ ಸೃಷ್ಟಿ ಮಾಡಿ ಅಲ್ಲಿನ ಪ್ರಧಾನಿಯಾದ ಹುಸೇನ ಅವ್ರಿಗೂ ಅಟ್ಯಾಕ್ ಮಾಡೋ ಹೋಗುವಾಗ ಅವ್ರು ಏನು ಮಾಡಿದ್ರು, ಅಲ್ಲಿಂದ ಭಾರತ ದೇಶಕ್ಕೆ ಬಂದು ಇಲ್ಲಿ ಭಾರತ ದೇಶದಲ್ಲಿ ರಕ್ಷಣೆ ಪಡ್ತಾ ಇದ್ದಾರೆ. ನಮ್ಮ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರು ಅವರಿಗೆ ಎಲ್ಲಾ ರೀತಿಯ ರಕ್ಷಣೆಯನ್ನು ನೀಡ್ತಾ ಇದ್ದಾರೆ. ಅದೇ ತರ ಅಲ್ಲಿನ ಬಾಂಗ್ಲಾದೇಶದಲ್ಲಿರೋ ಜನರು ನಮ್ಮ ಹಿಂದೂಗಳನ್ನು ರಕ್ಷಣೆ ನೀಡೋಕೆ ಮುಂದೆ ಬರಬೇಕು ವಿನಃ ಅವರು ಆ ಮಟ್ಟದಲ್ಲಿ ರಕ್ಷಣೆ ನೀಡ್ತಾ ಇಲ್ಲ. ಅಲ್ಲಿ ಯಾಕೆ ಏನಾಗ್ತಾ ಇದೆ, ಅಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡೋದಕ್ಕೆ ಚೈನಾ ದೇಶ, ಪಾಕಿಸ್ತಾನ ದೇಶ ಪ್ರಚೋದನೆ ನೀಡಿ ನಮ್ಮ ಹಿಂದೂಗಳಿಗೆ ಯಾವ ರಕ್ಷಣೆ ನೀಡದೆ ಅವರು ಮುಂದಕ್ಕೆ ನೀಡ್ತಾ ಇಲ್ಲ. ಇದಕ್ಕಿಂತ ಏನಾಗ್ತಾ ಇದೆ, ನಮ್ಮ ಹಿಂದೂಗಳು ಅಲ್ಲಿ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ಅಲ್ಲಿನ ನೋಬೆಲ್ ಪ್ರಶಸ್ತಿ ವಿಜೇತರಾದಂತ ಅವರು ಅಲ್ಲಿ ಪ್ರಧಾನಿಗಳಾಗಿದ್ದಾರೆ. ನಮ್ಮ ದೇಶದಲ್ಲಿ ಜನಗಳ ರಕ್ಷಣೆ ನೀಡಬೇಕಂತ ಕೆಲವು ಮಾಡಿಕೊಂಡು ಸ್ವಲ್ಪ ಯೋಚನೆ ಮಾಡದೆ ಅವರ ದೇಶದಲ್ಲಿರುವ ಅವರ ಬಾಂಗ್ಲಾದೇಶ ಅವರಿಗೆ ರಕ್ಷಣೆ ನೀಡಿಕೊಂಡು ನಮ್ಮ ಹಿಂದೂಗಳಿಗೆ ಎಲ್ಲಾ ರೀತಿಯ ತೊಂದರೆಗಳನ್ನು ಕೊಡ್ತಾ ಇದ್ರೆ ಇವರು ಯಾವ ತರ ಪ್ರಧಾನಿಯಲ್ಲಿ ಪ್ರಧಾನಿ ಆಗೋ ಲಕ್ಷಣಗಳಾಯ್ತಾ ಇವರಿಗೆ? ಪ್ರಧಾನಿಯಾಗುವಂತ ವ್ಯಕ್ತಿ ಎಲ್ಲಾ ಜನಗಳಿಗೂ ರಕ್ಷಣೆ ನೀಡಬೇಕು. ಅಂತ ವ್ಯಕ್ತಿನೇ ಎಲ್ಲ ಮರೆತು ನಮ್ಮ ಹಿಂದೂಗಳು ಕಷ್ಟ ಪಡ್ತಾ ಇದ್ರೆ ಅದಕ್ಕೆ ಪ್ರಚೋದನೆ ನೀಡ್ಕೊಂಡು ನೋಡ್ಕೊಂಡು ಕಾಲ ಕಳೀತಾ ಇದ್ದಾರೆ. ಇಂಥ ವ್ಯಕ್ತಿಗಳಿಗೆ ನಮ್ಮ ಭಾರತ ದೇಶ ಯಾವ ತರ ಸಹಕಾರ, ಅಲ್ಲಿನ ಬರ ಪರಿಸ್ಥಿತಿ ಟೈಮ್ನಲ್ಲಿ ಅವ್ರು ಏನು ಸಹಕಾರ, ಸಹಾಯ ಹತ ಏನು ಮಾಡೋಕೆ ಹೋಗ್ಬಾರ್ದು, ಮುಂದೆ ಹೋಗ್ಬಾರ್ದು. ಇದು ನಾನು ಘಂಟಾಘೋಷದಿಂದ ನಮ್ಮ ಭಾರತ ದೇಶ ಪ್ರಧಾನಿಯವರಿಗೆ ನಾನು ರವಾನಿಸ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಹಿಂದೂಗಳಿಗೆ ಈಗ ರಕ್ಷಣೆ ಕೊಡ್ತೀರಂತ ಮುಂದೆ ಬಂದಿರುವ ಒಂದೇ ಒಂದು ವ್ಯಕ್ತಿ ಯಾರು ಅಂದ್ರೆ ಅಮೆರಿಕ ಅಧ್ಯಕ್ಷರಾಗಿ ಚುನಾಯಿತರಾಗಿ ಡೊನಾಲ್ಡ್ ಟ್ರಂಪ್. ಇವರು ನಮ್ಮ ಭಾರತೀಯ ಎಲ್ಲ ರಕ್ಷಣೆ ನೀಡ್ತೀನಿ ಅಂತ ಆಶ್ವಾಸನೆ ಕೊಟ್ಟು ಈಗ ನಮ್ಮ ಭಾರತೀಯರು ಅಮೆರಿಕಾದಲ್ಲಿ ಸುರಕ್ಷಿತವಾಗಿದ್ದಾರೆ. ಅದೇ ತರ ನಮ್ಮ ಬಾಂಗ್ಲಾದೇಶದಲ್ಲಿ ಏನಾಗಿದೆ, ಯಾಕೆ ನಮ್ಮ ಹಿಂದೆ ನಮ್ಮ ನಾಯಕರು ಒಬ್ರು ತಲೆ ಕೆಡಿಸ್ಕೊಂತ ಇಲ್ಲ. ಇಲ್ಲಿ ಅಲ್ಲಿನ ಜನಗಳಿಗೆ ರಕ್ಷಣೆ ನೀಡಬೇಕಾದ್ರೆ ಪ್ರತಿಯೊಂದು ಪಕ್ಷದವರು ಸಹ ಎಲ್ಲ ಅವರವರ ಕರ್ತವ್ಯವನ್ನು ನಿಭಾಯಿಸಿಕೊಂಡು ನಮ್ಮ ದೇಶದ ಜನಗಳು, ನಮ್ಮ ಹಿಂದೂಗಳು ಅಲ್ಲಿ ಬಾಂಗ್ಲಾದೇಶದಲ್ಲಿ ನೆಲೆಸಿದಾರಪ್ಪ, ಅವ್ರು ರಕ್ಷಣೆ ಕೊಡೋಣ ಅಂತ ಮುಂದಾಗಬೇಕು. ಎಲ್ಲಾ ದೇಶದ ಜನಗಳು ಎಲ್ಲಾ ದೇಶಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈಗ ಆ ತರ ರಕ್ಷಣೆ ನೀಡದೆ ಹೋದರೆ ತಾವು ತಮ್ಮ ಸರ್ಕಾರ ಏನಕ್ಕೋಸ್ಕರ ಅಲ್ಲಿ ಇದ್ದೀರಾ ನೀವು? ಅದಕ್ಕೋಸ್ಕರನೇ ನಾನು ಈಗ ನನ್ನ ಭಾರತೀಯರಿಗೆ ಹೇಳೋದು ಒಂದೇ, ಇನ್ನು ಮುಂದೆ ಭಾರತ ದೇಶದ ಜನಗಳಿಗೆ ಎಲ್ಲ ನಮ್ಮ ಭಾರತೀಯರು ಹೋಗಿ ಇದ್ರೆ ಅವರಿಗೆ ನಿಮಗೆ ರಕ್ಷಣೆ ಆ ದೇಶ ನೀಡದೆ ಹೋದರೆ ಇನ್ನು ಮುಂದೆ ನಮ್ಮ ದೇಶದಿಂದ ಅಂತ ದೇಶವರಿಗೆ ಯಾವ ಥರ ಸಹಾಯವನ್ನು ನಾವು ಮಾಡಬಾರದು. ಈಗ ನೋಡಿ, ನಮ್ಮ ಭಾರತೀಯರು ಅಲ್ಲಿ ಇಸ್ಕಾನ್ ದೇವಸ್ಥಾನ ನಡೆಸಿದಂಥ ವ್ಯಕ್ತಿಗಳು ಅಲ್ಲಿನ ಸರ್ಕಾರ ಅವರಿಗೆ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಿದ್ದಾರೆ. ಅವರು ಯಾರು? ಚಿನ್ಮಯಿ ಕೃಷ್ಣ ಅಂತ ಅವರು, ಮತ್ತು ಅವರ ಜೊತೆಲಿ ಇನ್ನೂ ಕೆಲವರು ಜನಗಳಿಗೆ ಸಹ ಜೈಲಲ್ಲಿ ಇಟ್ಟಿದ್ದಾರೆ. ಇದರ ಬಗ್ಗೆ ಅಲ್ಲಿನ ಸರ್ಕಾರ ಏನು ಕಿಂಚಿತ್ತೂ ಸಹಾಯ ಮಾಡೋಕೆ ಮುಂದಕ್ಕೆ ಬರ್ತಾ ಇಲ್ಲ. ಯಾಕಪ್ಪ? ನಮ್ಮ ದೇಶದವರು ತುಂಬಾ ದೇಶಭಕ್ತಿ ಉಳ್ಳವರು ಮತ್ತು ದೈವಭಕ್ತಿ ಉಳ್ಳವರು. ಇಂಥವ್ರಿಗೆ ನೀವು ರಕ್ಷಣೆ ಕೊಡೋದು ಬಿಟ್ಟು ನೀವು ಜೈಲಲ್ಲಿ ಇಟ್ಟರೆ ಏನು ಲಾಭ ನಿಮಗೆ? ಆಗ ನೀವು ನಿಮ್ಮ ದೇಶದ ಜನಗಳಿಗೆ ಪ್ರಚೋದನೆ ಮಾಡಿ ನಮ್ಮ ಹಿಂದೂಗಳ ಮೇಲೆ ಬಿಟ್ಟಿದ್ರೆ ನಾವು ಹಿಂದೂಗಳು ಅಲ್ಲಿ ನಮಗೆ ಏನು ರಕ್ಷಣೆ ಹೋದ್ರೆ ನಾವು ಎಲ್ಲಿ ಹೋಗೋದು? ಮಾನವ ರಕ್ಷಣೆಗಳಿಗೆ ಮಾನವ ಹಕ್ಕುಗಳು ಇರ್ತವೆ. ಅಂತ ಹಕ್ಕುಗಳೇ ನಮಗೆ ಕಾಪಾಡದೆ ಹೋದರೆ ಪ್ರತಿಯೊಂದು ದೇಶದಲ್ಲಿ ಇರ್ತದೆ ಅಂತ ಆಯೋಗಗಳು ಮುಂದೆ ಬಂದು ಸಹಾಯ ಮಾಡಬೇಕು. ಈಗ ನೋಡಿ ಏನಾಗ್ತಾ ಇದೆ, ಅಲ್ಲಿನ ಪ್ರಧಾನಿಗಳಿಗೆ ಬಿಟ್ಟಿಲ್ಲ ಅವರು. ಅವ್ರಿಗೇನು ಅಲ್ಲಿ ಗಲಾಟೆ ಮಾಡಿ ಅಲ್ಲಿಂದ ಕಳಿಸಿದ್ದಾರೆ. ಅವರು ಬಂದು ಈಗ ನಮ್ಮ ಭಾರತ ದೇಶದಲ್ಲಿ ನೆಲೆಸಿದ್ದಾರೆ. ಈಗ ನಮ್ಮ ಭಾರತೀಯರಿಗೆ ಏನ್ ರಕ್ಷಣೆ ಸಿಗ್ತಾ ಇದ್ದಾರೆ? ಯಾವ ಪೊಲಿಟಿಕಲ್ ಲೀಡರ್ಸ್ ಒಬ್ರು ಇಂಥ ರಚನೆ ಕೊಡಕ್ಕೆ, ಇಲ್ಲಿಂದ ಒಂದು ಸಂದೇಶ ಕಳಿಸಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ. ಈಗ ನೋಡಿ, ನಮ್ಮ ನರೇಂದ್ರ ಮೋದಿ ಅವರು ಈಗಲೇ ಸ್ವಲ್ಪ ಸ್ಟೆಪ್ಸ್, ಸ್ವಲ್ಪ ಇಂಟ್ರೆಸ್ಟ್ ತಕೊಂಡು ಅವರು ಇಲ್ಲಿಂದ ಸಂದೇಶವನ್ನು ಕಳಿಸಿದ್ದಾರೆ. ಎಲ್ಲಿಗೆ? ಬಾಂಗ್ಲಾದೇಶಕ್ಕೆ ಸರ್ಕಾರಕ್ಕೆ. ನಮ್ಮ ಭಾರತೀಯರಿಗೆ ಏನನ್ನ ಇನ್ನು ಮುಂದೆ ಏನ್ ರಚನೆ ಇಲ್ಲದೆ ಏನು ತೊಂದರೆ ಬಂದ್ರೆ ನಾವು ಎಲ್ಲಾ ಕ್ರಮವಾಗಿ ಎಲ್ಲಾ ವಿಧವಾಗಿ ಕ್ರಮಗಳು ಜರುಗಿಸ್ತೀವಿ ಅಂತ ಎಚ್ಚರಿಕೆಯ ಘಂಟಾಘೋಷವನ್ನು ಅಲ್ಲಿನ ಜನಗಳಿಗೆ ಕಳಿಸಿದ್ದಾರೆ. ಅದರಿಂದ ನಾವೇನ್ ಹೇಳ್ತೀವಿ, ನಮ್ಮ ದೇಶದಲ್ಲಿರುವಂತಹ ಪ್ರತಿ ರಾಜಕೀಯ ವ್ಯಕ್ತಿಗಳು ಅವ್ರು ಏನ್ ಮಾಡ್ಬೇಕು, ನಮ್ಮ ಹಿಂದೂಗಳ ರಕ್ಷಣೆ ಮಾಡಕ್ಕೆ ಮುಂದೆ ಬರಬೇಕು. ಇಲ್ಲ, ಮುಂದೆ ಬರ್ತಾ ಇಲ್ಲ. ನಮ್ಮ ದೇಶದಲ್ಲೇ ಅಲ್ಲೋಕಲ್ಲೋಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾಕಪ್ಪ ಇಂಥ ಸೃಷ್ಟಿ ಮಾಡಿ ಗಲಾಟೆಗಳು ಮಾಡಕ್ಕೆ ನೀವು ಹೋಗ್ತೀರಾ? ಏನ್ ನಮ್ಮ ಭಾರತೀಯರು ಏನು ಸಾಮೋದಾಗಿ ಸಂತೋಷವಾಗಿ ಸಮಾಧಾನವಾಗಿ ಅವರು ಶಾಂತಿಯಿಂದ ನೆಲೆಯೋಕೆ ಆಗೋದಿಲ್ಲವ? ನಿಮ್ಮ ಈ ಪ್ರಚೋದನೆಗಳಿಂದ ಈ ತರ ಉದ್ಭವಿಸ್ತದೆ. ಅದಕ್ಕೆ ನೀವೇ ಇದಕ್ಕೆ ಹೊಣೆಗಾರರಾಗ್ತೀರಾ. ಈಗ ಸಹ ಬಾಂಗ್ಲಾದೇಶದಲ್ಲಿ ಆಗಂತ ಘಟನೆಗಳಿಗೆ, ಹಿಂದೂ ಮೇಲೆ ಏನೇನು ದೌರ್ಜನ್ಯಗಳು ನಡೀತಾ ಇದೆ, ಆ ದೌರ್ಜನ್ಯಗಳಿಗೆ ತಾವು ನಮ್ಮ ಮತ್ತು ಪಾಕಿಸ್ತಾನ ಮತ್ತೆ ಚೈನಾದವರು ನೇರ ಹೊಣೆಗಾರಿಕೆ ಆಗ್ತಾ ಇದ್ದೀರಾ. ಇದರಿಂದ ಏನ್ ಲಾಭ ಇಲ್ಲ. ಇನ್ನು ಮುಂದೆ ನಮ್ಮ ಭಾರತೀಯರಿಗೂ ಅಲ್ಲಿ ನೆಲೆಸಿದಂತ ಭಾರತೀಯರು ಎಲ್ಲಿ ಬಾಂಗ್ಲಾದೇಶದಲ್ಲಿ ಯಾವ ವಿಧವಾದ ತೊಂದರೆಗಳು ಬರಬಾರ್ದು ಅಂತ ನಾನು ಈ ಮೂಲಕ ನಮ್ಮ ಭಾರತ ದೇಶದ ರಾಜಕೀಯ ವ್ಯಕ್ತಿಗಳಿಗೆ ಸಂದೇಶವನ್ನು ನೀಡ್ತಾ ಇದ್ದೀವಿ. ಇದಕ್ಕೆ ಎಲ್ಲಾ ರೀತಿಯ ಬಂದೋಬಸ್ತ್ ತಾವು ತಗೋಬೇಕಂತ ನನ್ನಲ್ಲಿ ಕಳಕಳಿಯಿಂದ ನಿಮಗೆ ನಾನು ಕೇಳ್ಕೊಂತ ಇದ್ದೀನಿ.